ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆದ್ಯ ಕನ್ನಡ ವ್ಲಾಗ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಅಮೂಲ್ Frsh Cream use ಮಾಡಿಕೊಂಡು ಮನೇಲೇ ಹೇಗೆ ನಾವು ಐಸ್ ಕ್ರೀಮನ್ನು ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಇದಕ್ಕೆ ನೋಡಿ Fresh Cream ಇದು 68 ರೂಪಾಯಿ ಅಷ್ಟೇ. ಹಾಗೆಯೇ ಇದನ್ನು ನಾನು ಫ್ರೀಝರಲ್ಲಿ ಇಟ್ಕೊಂಡು ಕೋಲ್ಡ್ ಆದ ನಂತರ ನಾನು ಈ ಥರ ಐಸ್ ಕ್ರೀಮ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕೆಳಗಡೆ ಮಾತ್ರ ಐಸ್ ಕ್ಯೂಬನ್ನು ಹಾಕ್ಕೊಂಡಿದ್ದೀನಿ, ಅಂದರೆ ಬೇಗ ಇದು ಗಟ್ಟಿಯಾಗತ್ತೆ, ಕ್ರೀಮ್ ಸ್ಟ್ರಕ್ಚರ್ಗೆ ಬರುತ್ತೆ, ಅದಕ್ಕೋಸ್ಕರ. ಆಮೇಲೆ ಇಲ್ಲಿ 1 ಕಪ್ ಆಗೋಷ್ಟು ನಾನು ಶುಗರನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಬೀಟ್ ಮಾಡ್ಕೊಳ್ಳೋಣ ಬನ್ನಿ ಎಲೆಕ್ಟ್ರಿಕ್ ಬೀಟರಿಂದ. ಫ್ರೆಂಡ್ಸ್, ಇದು ನೀಟಾಗಿ ಬೀಟ್ ಮಾಡಲಿಕ್ಕೆ ಒಂದು 10ರಿಂದ 15 ನಿಮಿಷ ಆದರೂ ಬೇಕಾಗತ್ತೆ. ಕೆಳಗಡೆ ಐಸ್ ಕ್ಯೂಬ್ ಹಾಕಿಟ್ಕೊಂಡ್ರೆ ಬೇಗನೆ ಗಟ್ಟಿಯಾಗುತ್ತೆ. ಹಾಗೆಯೇ ಮಧ್ಯೆ ಮಧ್ಯದಲ್ಲಿ ಸ್ವಲ್ಪನೇ ಶುಗರ್ ಪೌಡ್ರನ್ನ ಸೇರಿಸ್ಕೊಂಡು ಬೀಟ್ ಮಾಡ್ಕೊಳ್ಳಿ. ಇವಾಗ ಎಲೆಕ್ಟ್ರಿಕ್ ಬೀಟರ್ನ ಸ್ಪೀಡಾಗಿ ಇಟ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೋಬೇಕಾಗತ್ತೆ. ಈಗ ನೋಡ್ತಾ ಇದ್ದೀರಾ ನೀವು, ಸ್ವಲ್ಪ ಗಟ್ಟಿ ಆಗ್ತಾ ಇದೆ ಅಲ್ವಾ? ನೋಡಿ, ಈ ಥರ ಚೆನ್ನಾಗಿ ಗಟ್ಟಿ ಆಗಬೇಕು. ಅಲ್ಲಿವರೆಗೂ ಕೂಡ ಇದನ್ನು ಒಂದು 10ರಿಂದ 15 ನಿಮಿಷವರೆಗೂ ಬೀಟ್ ಮಾಡಬೇಕಾಗತ್ತೆ. ಹಾಗೆ ಇಲ್ಲಿ ನಾನು ವೆನಿಲಾ ಐಸ್ ಕ್ರೀಮ್ ಮಾಡ್ತಿರೋದ್ರಿಂದ ಸ್ವಲ್ಪ ವೆನಿಲಾ ಎಸೆನ್ಸನ್ನು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಾನಿವಾಗ ನಿಮಗೆ ಸ್ಟ್ರಾಬೆರಿ ಐಸ್ ಕ್ರೀಮ್ ಮತ್ತು ವೆನಿಲಾ ಐಸ್ ಕ್ರೀಮ್ ಎರಡನ್ನೂ ಕೂಡ ಮಾಡೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅಂತ. ತುಂಬಾ ಸಾಫ್ಟಾಗಿ ಕ್ರೀಮಿಯಾಗಿರುವಂತಹ ವೆನಿಲಾ ಐಸ್ ಕ್ರೀಮ್ ಇವಾಗ ರೆಡಿ ಆಗುತ್ತೆ. ಇದನ್ನು ನಾನು ಒಂದು ಬಾಕ್ಸ್ಗೆ ಹಾಕ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇದು ಒಂದು 8 ಅವರ್ಗಳ ಕಾಲ ಫ್ರೀಝರಲ್ಲೇ ಇರಬೇಕಾಗತ್ತೆ. ಇವಾಗ ನೋಡಿ ಎಲ್ಲನೂ ಕೂಡ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆಯೇ ಇದ್ರ ಮೇಲ್ಗಡೆ ಸ್ವಲ್ಪ ಟೂಟಿ ಫ್ರೂಟಿಯನ್ನು ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ಬೇಕಾದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ನಮ್ಮ ಮನೇಲಿ ಇತ್ತು, ಅದಕ್ಕೋಸ್ಕರ ನಾನು ಟೂಟಿ ಫ್ರೂಟಿಯನ್ನು ಬಳಸಿದ್ದೀನಿ. ಹಾಗೆ ಇದ್ರ ಮೇಲ್ಗಡೆ ಇವಾಗ ಅಲ್ಯೂಮಿನಿಯಂ ಪೇಪರನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕೋದ್ರಿಂದ ಮೇಲ್ಗಡೆ ಐಸ್ ಕಟ್ಟಿದಾಗಲ್ಲ, ಅದಕ್ಕೋಸ್ಕರ ಐಸ್ ಕ್ರೀಮ್ ಕೂಡ ತುಂಬಾ ಕ್ರೀಮಿಯಾಗಿ ಬರುತ್ತೆ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಹಾಗೆಯೇ ಉಳಿದಂತಹ ಕ್ರೀಮ್ಗೆ ನಾನು ನಮ್ಮ ಮನೇಲಿ ಮಾಡಿಟ್ಟಂತಹ ಸ್ಟ್ರಾಬೆರಿ ಜಾಮ್ ಇತ್ತು, ಅದನ್ನು ಕೂಡ ಇದರೊಳಗಡೆ ಒಂದು 3ರಿಂದ 4 ಸ್ಪೂನ್ ಆಗೋಷ್ಟು ಸ್ಟ್ರಾಬೆರಿ ಜಾಮ್ನ ಹಾಕ್ಕೊಂಡು ಇವಾಗ ಇದನ್ನು ಕೂಡ ನೀಟಾಗಿ ನಾನು ಇವಾಗ ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಮನೇಲೇ ನೋಡಿ ವೆನಿಲಾ ಐಸ್ ಕ್ರೀಮು ಆಗಿದೆ, ಹಾಗೆಯೇ ಸ್ಟ್ರಾಬೆರಿ ಐಸ್ ಕ್ರೀಮ್ ಕೂಡ ರೆಡಿಯಾಗಿದೆ. ಎರಡು ಕೂಡ ಸುಲಭವಾಗಿ ಬೇಗನೆ ಮಾಡ್ಕೋಬೋದು. ಒಂದು 20 ನಿಮಿಷದೊಳಗಡೆ ಐಸ್ ಕ್ರೀಮ್ ಆಗೋಗುತ್ತೆ. ಆದರೆ ಫ್ರೀಝರಲ್ಲಿ ಮಾತ್ರ 8 ಅವರ್ ಇದನ್ನ ಇಡಲೇಬೇಕಾಗತ್ತೆ, ಯಾಕಂದರೆ ಐಸ್ ಕ್ರೀಮ್ ಗಟ್ಟಿ ಆಗಬೇಕಲ್ವ, ಅದಕ್ಕೋಸ್ಕರ. ಇವಾಗ ಸ್ಟ್ರಾಬೆರಿ ಐಸ್ ಕ್ರೀಮ್ ಕೂಡ ಚೆನ್ನಾಗಿ ಬೀಟ್ ಮಾಡಿದ್ದಾಗಿದೆ. ಇದನ್ನು ಕೂಡ ನಾನು ಒಂದು ಬಾಕ್ಸ್ಗೆ ಹಾಕೊಂಡು ಇಟ್ಕೊತಾ ಇದ್ದೀನಿ.
ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಮನೇಲೊಮ್ಮೆ ಟ್ರೈ ಮಾಡಿ ನೋಡಿ. Frsh Cream ಅಂತೂ ಎಲ್ಲ ಶಾಪಲ್ಲಿ ಕೂಡ ಸಿಗುತ್ತೆ, ಕೇಳಿದ್ರೆ ಕೊಡ್ತಾರೆ. ಬರೀ 68 ರುಪೀಸ್ ಅಷ್ಟೇ. ಹಾಗೆಯೇ ಮನೇಲಿ ಸ್ವಲ್ಪ ಚೆರಿ ಕೂಡ ತಂದಿದ್ದಿತ್ತು, ಅದಕ್ಕೋಸ್ಕರ ನಾನು ಚೆರಿಯನ್ನು ಮೇಲ್ಗಡೆ ಹಾಕ್ಕೊಂಡು ಡೆಕೋರೇಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಕೂಡ ನಾವು 8 ಅವರ್ಗಳ ಕಾಲ ಫ್ರೀಝರಲ್ಲಿ ಇಡಬೇಕಾಗತ್ತೆ. ಅಲ್ಯೂಮಿನಿಯಂ ಪೇಪರ್ ಇಲ್ಲ ಅಂದರೆ ಈ ಥರ ಪ್ಲಾಸ್ಟಿಕ್ ಇರುತ್ತೆ ನೋಡಿ, ಅದನ್ನು ನೀವು ಮೇಲ್ಗಡೆ ಹಾಕ್ಕೊಂಡು ಬಾಕ್ಸ್ನ ಮುಚ್ಚಳ ಮುಚ್ಚಿ ಇಡಬೇಕಾಗತ್ತೆ 8 ಅವರ್ಸ್. ಇವಾಗ ನೋಡಿ 8 ಅವರ್ಸ್ ಆಗಿದೆ ಫ್ರೆಂಡ್ಸ್. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಸೂಪರ್ ಆಗಿರುವಂತಹ ವೆನಿಲಾ ಐಸ್ ಕ್ರೀಮ್ ಹಾಗೆಯೇ ಸ್ಟ್ರಾಬೆರಿ ಐಸ್ ಕ್ರೀಮ್ ಕೂಡ ರೆಡಿಯಾಗಿದೆ. ಬನ್ನಿ ಫ್ರೆಂಡ್ಸ್, ಇದನ್ನು ನಾವು ಒಂದು ಬೌಲ್ಗೆ ಹಾಕಿ ಸರ್ವ್ ಮಾಡ್ಕೊಂಡು ನೋಡೋಣ. ಇವಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟೊಂದು ಕ್ರೀಮಿಯಾಗಿರುವಂತಹ ವೆನಿಲಾ ಐಸ್ ಕ್ರೀಮ್ ಮನೆಯಲ್ಲೇ ನಾವು ಮಾಡ್ಕೋಬೋದು ನೋಡಿ. ಮನೆ ಮುಂದೆ ಎಲ್ಲರೂ ಕೂತ್ಕೊಂಡು ತಿನ್ನುವಷ್ಟು ಐಸ್ ಕ್ರೀಮ್ ರೆಡಿಯಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಹೈಜಿನಿಕ್ ಆಗಿ ಆಗಿರುವಂತಹ Fresh Cream use ಮಾಡಿ ವೆನಿಲಾ ಐಸ್ ಕ್ರೀಮ್ ಮತ್ತು ಸ್ಟ್ರಾಬೆರಿ ಐಸ್ ಕ್ರೀಮ್ ಎರಡೂ ಕೂಡ ರೆಡಿಯಾಗಿದೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಸೂಪರ್ ಆಗಿರುವಂತಹ ವೆನಿಲಾ ಐಸ್ ಕ್ರೀಮ್ ರೆಡಿಯಾಗಿದೆ. ಓಕೆ ಫ್ರೆಂಡ್ಸ್, ಈ ಐಸ್ ಕ್ರೀಮ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆಯೇ ಇದ್ರ ಮೇಲ್ಗಡೆ ಇವಾಗ ಸ್ವಲ್ಪ ಟೂಟಿ ಫ್ರೂಟಿಯನ್ನು ಹಾಕ್ಕೊಂಡು ಒಂದು ಚೆರಿಯನ್ನು ಇಟ್ಕೊಂಡು ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಬಾಯ್.